ಎಲ್ಲ ನನ್ನ ಕಲಬುರಗಿ ಜನತೆಗೆ ನನ್ನ ಮೊದಲನೆಯ ನಮಸ್ಕಾರಗಳು. ನಾವು ಇಂದಿರಾನಗರ ವತಿಯಿಂದ ಶ್ರೀ ಶ್ರೀ ಅಪ್ಪ ದೊಡ್ಡಪ್ಪನವರ ಜಾತ್ರಾ ಮಹೋತ್ಸವದ ಒಂದು ವತಿಯಿಂದ ಇಂದಿರಾನಗರ ಬಡಾವಣೆಯಿಂದ ನಮ್ಮ ರಮೇಶ್ ಹಾಗಲಗುಂಡಿ ಅವರು, ಮತ್ತೆ ನಾಗಣ್ಣ ದೊಡ್ಡಮನಿಯವರು, ಅಂಬರೀಶ್ ಬಿದ್ನೂರವರು, ಮತ್ತೆ ಬಸವಣ್ಣ ಸಿಂಚುಸರ್ ಅವರು, ಶಿವಪುತ್ರ ವಾಲಿಕರ್ ಅವರು, ಮತ್ತೆ ಇನ್ನಿತರರು ಸಹಚರರು ಎಲ್ಲರೂ ಸೇರಿ ಈ ಒಂದು ಮಹಾಪುಣ್ಯೋತ್ಸವದ ಒಂದು ಅನ್ನದಾಸೋಹವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಬಂದು ಟ್ರಾಫಿಕ್ ಪೊಲೀಸ್ ಇವರಾದ ಮಹಾಂತೇಶ್ ಪಾಟೀಲ್ ಸರ್ ಅವರು ಕೂಡ ಬಂದು ಉದ್ಘಾಟನೆ ಮಾಡಲಾಯಿತು. ದಯವಿಟ್ಟು ಎಲ್ಲ ಜನರಲ್ಲಿ ಕೇಳಿಕೊಳ್ಳೋದೇನೆಂದರೆ, ಜಾತ್ರೆಗೆ ಬಂದು ಇಲ್ಲಿ ಅನ್ನ ಸಂತರ್ಪಣೆಯನ್ನು ಸ್ವೀಕರಿಸಿ ನಮ್ಮೆಲ್ಲರಿಗೂ ಆಶೀರ್ವಾದ ನೀಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
ಬಾಲಾಜಿ ಟಿ ಪಾಯಿಂಟ್ ನಮ್ಮ ಪ್ರತಿ ವರ್ಷದಂತೆ ಈ ವರ್ಷವೂ ಏನ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಅವರು ಯಾವುದೇ ದಾಸೋಹ ಇರಲಿ, ಪ್ರತಿ ಎಲ್ಲ ಆಚರಿಸ್ಕೊತ ಬಂದಿದ್ದಾರೆ. ಅದೇ ರೀತಿ ಈ ಶರಣಬಸವೇಶ್ವರ ಈ ಜಾತ್ರಾ ಈ ಮಹೋತ್ಸವಕ್ಕೆ ಏನು ಅನ್ನ ಸ್ಮರಣ ಇಟ್ಟಿದ್ದಾರೆ. ಅವರು ಯಾವುದೇ ಇರಲಿ, ಒಂದು ಹಬ್ಬ ಇರಲಿ, ಹುಣ್ಣಿ ಇರಲಿ, ಪ್ರತಿ ವರ್ಷ ಇದೇ ರೀತಿ ಆಚರಿಸ್ಕೊಂಡು ಬಂದಿದ್ದಾರೆ. ಒಂದು ಸುಮಾರು 10 ವರ್ಷಗಳಿಂದ ನೋಡ್ತಾ ಇರ್ತೀವಿ. ಅವರು ಯಾವುದೇ ರಂಜಾನ್ ಅಲ್ಲಿ, ಶರಣಬಸವೇಶ್ವರ ಆಗ್ಲಿ, ಆಮೇಲೆ ದಸರಾ ಆಗ್ಲಿ, ಅಂಬೇಡ್ಕರ್ ಜಯಂತಿ ಆಗ್ಲಿ, ಯಾವುದೇ ಜಯಂತಿ ಆಗ್ಲಿ, ಪ್ರತಿ ವರ್ಷದಂತೆ ಬಿಡ್ಲಾರ್ದಂತೆ ಮಾಡ್ತಾ ಬಂದಿದ್ದಾರೆ ಸತತ. ಆ ಟೀಮಿಗೆ ತುಂಬಾ ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಯಾವುದು ಸರ್ಕಾರದಿಂದ ಬರ್ತಕ್ಕಂತ ಯಾವ್ದು ಅನುದಾನ ಇಲ್ಲ, ಸ್ವಂತ ಖರ್ಚಿನಲ್ಲಿ ಇದು ಏನು ಪಬ್ಲಿಕ್ಕಿಗೆ ಸೇವೆ ಮಾಡ್ತಾ ಇದ್ದಾರೆ, ಅವರಿಗೂ ಕೂಡ ತುಂಬಾ ಧನ್ಯವಾದ ಹೇಳ್ಬೇಕಾಗ್ತದೆ. ಬಾಲಾಜಿ ಟಿ ಪಾಯಿಂಟ್ ಅವರು.
ತಮ್ಮ ಹೆಸರು ಸರ್?
ಕಮಲಾಕರ್ ದನ್ನಿ, ಜಿಲ್ಲಾಧ್ಯಕ್ಷರು ಕಮಲಾಕರ್.
ಸಾಧು ಸಂತ ಮಹಾರಾಜ್ ಕಿ ಜೈ.
ಇದು ಸತತವಾಗಿ ನಾವು ಒಂದು 7 ವರ್ಷದಲ್ಲಿ ಅನ್ನ ಶ್ರೀ ಶ್ರೀ ಶರಣಬಸವೇಶ್ವರ 203ನೇ ಇದು ರಥೋತ್ಸವ ಅಂಗವಾಗಿ ಇಂದಿರಾನಗರ ರಮೇಶ್ ಹಾಗರಗುಂಡಿ ಬಸಣ್ಣ ಇಂದಿರಾನಗರ ನಾವು ಒಂದು ಸಣ್ಣ ವ್ಯಾಪಾರ ಮಾಡ್ಕೊಂಡು ಒಂದು ಅನ್ನ ದಾಸೋಗಿ, ಶ್ರೇಷ್ಠ ದಾಸೋಗಿ ಅಂದ್ರೆ ಅನ್ನ ದಾಸೋಗಿ ಅಂತ ಹೇಳಿದಂಥ ನಮ್ಮ ನಾಗಣ್ಣ ದೊಡ್ಡಮನಿ, ಅದೇ ರೀತಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಂತ ದಿಗಂಬರ ಅವರು, ಬೆಳಮಗಿ ಅವರು, ಶಿವಪುತ್ರ ಬೋಧಕ್ ಅವರು, ನಮ್ಮ ರವಿ ಚುಂಚನ್ಸ್ ಅವರು, ಮತ್ತು ನಮ್ಮ ಚನ್ವೀರ ಜಡಗ ಅವರು, ಹಾಗೂ ಭಗವಾನ್ ಸಿಂಗೆ ಅವರು, ಮತ್ತು ಬಸವರಾಜ ಚುಂಚನ್ಸರ್ ಅವರು, ಆಗ ಅನೇಕ ನಮ್ಮ ಕಾರ್ಯಕರ್ತರು, ನಮ್ಮ ಮನುಷ್ಯರು ಎಲ್ಲರೂ ಒಂದು ಅನ್ನದಾಸೋಗಿ ಮಾಡತ್ತೀವಿ ಅಂದ್ರೆ ಎಲ್ಲರೂ ಬಂದು ಒಂದು ಸಪೋರ್ಟ್ ಮಾಡಿ ಇವತ್ತಿನ ದಿವಸ ಕಲಬುರಗಿ ಶರಣಬಸವೇಶ್ವರ ಮಹಾನ ದಾಸೋಗಿದಾಗ ದಾಸೋಗಿ ಅಂದ್ರೆ ಶರಣ ಶ್ರೇಷ್ಠರು ಕಲಬುರಗಿ ಆದಾಗ ಮಾಡತ್ತ. ನಾವೇ ಒಂದು ಸಣ್ಣ ಅವ್ರದ್ದು ಒಂದು ಕಲಬುರಗಿ ಒಂದು ದಾಸೋಗಿ ಅಲ್ಪ ದಾಸೋಗಿ ಮಾಡತ್ತಿದ್ದೆವು. ಅದಕ್ಕೆ ನನ್ನ ಒಂದು ಸಣ್ಣ ಕಾಣಿಕೆ ಇದು ಒಂದು ದಾಸೋಗಿ ಮಾಡೋದು. ಬಾಲಾಜಿ ಟಿ ಪ್ಯಾಂಟ್ ವತಿಯಿಂದ ಇದು ಒಂದು ಇಂದಿರಾನಗರ ವತಿಯಿಂದ ಒಂದು ಸಣ್ಣ ಒಂದು ದಾಸೋಗಿ ಮಾಡತ್ತಿದ್ವು ಅಂತ ತಮ್ಮಲ್ಲಿ ನಾಲ್ಕು ಮಾತು ಹೇಳಿ ನಾನು
ಧನ್ಯವಾದ. ಹೇಳಿ ಸರ್.
ಇವತ್ತು ಶರಣಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಗುಲ್ಬರ್ಗದಲ್ಲಿ ಶರಣಬಸವೇಶ್ವರ ಜಾತ್ರಾ ಬಹಳ ವಿಜೃಂಭಣೆಯಿಂದ ಇಡೀ ಜಿಲ್ಲೆಯಾದ್ಯಂತ ಡಿವಿಷನ್ನಿಂದ ಬಹಳಷ್ಟು ಹರಿದು ಬರ್ತಕ್ಕಂಥ ಜನ ಸಮೂಹದಲ್ಲಿ ಈ ಒಂದು ಜಾತ್ರೆಯನ್ನು ನಡ್ತಕ್ಕಂಥ ಕಾರ್ಯಕ್ರಮ ಅಂಗವಾಗಿ ಇಂದ್ರಾನಗರ ಬಡಾವಣೆಯ ಬಾಲಾಜಿ ಒಂದು ಫುಡ್ ಅಂಡ್ ಟೀ ಸ್ಟಾಲ್ ಹಾಕೊಂಡು ದಂಧವನ್ನು ಮಾಡಿರ್ತಕ್ಕಂಥ ಪ್ರತಿ ವರ್ಷದಂತೆ ಅನ್ನ ದಾಸೋಹವನ್ನು ಇಟ್ಟುಕೊಂಡು ಬಂದಿರತಕ್ಕಂಥ ರಮೇಶ್ ಹಾಗರಗುಂಡಿಗೆ ಅವರು ಇವತ್ತ ಶರಣ ಬಸವೇಶ್ವರ ಜಾತ್ರಾದ ಜೊತೆ ಜೊತೆಯಲ್ಲೇ ಇವತ್ತ ಬೌದ್ಧ ಧರ್ಮ ಕಾರ್ಯಕ್ರಮ ಪುಣ್ಯ ಆಗಿರ್ಬೋದು, ಮೈಲಾರಲಿಂಗ ಆಗಿರ್ಬೋದು, ಗಾಣಗಾಪುರ ದತ್ತಾತ್ರೇಯ ಜಾತ್ರಾ ಮಹೋತ್ಸವ ಅಂಗವಾಗಿ ಹೀಗೆ ಹಲವಾರು ಮಹಾ ಪುರುಷರ ಜಾತ್ರೆಯಲ್ಲಿ ಅನ್ನ ದಾಸೋಹ ಇಟ್ಕೊಂಡು ಬಂದಿರತಕ್ಕಂಥದ್ದು. ಹೀಗಾಗಿ ರೋಡಿನಲ್ಲಿ ವ್ಯಾಪಾರ ಇಟ್ಟುಕೊಂಡು ಅವರ ಬದುಕು ಒಳ್ಳೆ ಸುಗಮವಾಗಿ ಸಾಗಿಸ್ತಕ್ಕಂಥ ಬಂದಿದೆ. ಅವರು ದಾನ ಅನ್ನ ದಾಸೋಗಿ ಇವೆಲ್ಲ ಇಡೋದ್ರ ಜೊತೆಗೆ ಮನುಷ್ಯನ ಬದುಕಿನಲ್ಲಿ ಅನ್ನ ದಾಸೋಹ ಬಹಳ ಮುಖ್ಯ ಅದ. ಹಣ ಸಂಪತ್ತು ಎಷ್ಟು ಕೊಟ್ಟರು ಸಾಕಾಗಂಗಿಲ್ಲ, ಊಟ ಮಾಡೋದು ಯಾರು ಮರೆಯಂಗಿಲ್ಲ. ಹೀಗಾಗಿ ಅನ್ನ ದಾಸೋಹ ಇಟ್ಕೊಂಡು ಬಂದಿರತಕ್ಕಂಥವ್ರಿಗೆ ಇವತ್ತಿನ ದಿವಸ ಅವ್ರಿಗೆ ಶರಣ ಬಸವೇಶ್ವರ ಒಳ್ಳೆ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಒಂದು ಅನ್ನ ದಾಸೋಹ ಕಾರ್ಯಕ್ರಮ ನಡೆಸೋಕೆ ಅವ್ರಿಗೆ ಶಕ್ತಿ ಕೊಡ್ಲಿ ಅಂತೇಳಿ ನಾವು ಹಾರೈಸಿ, ಇವತ್ತ ಇಲ್ಲಿ ನಡೀತಕ್ಕಂಥ ಒಂದು ಕೋಟ ಮುನ್ನಿಬಲ್ಲಿ ಇರ್ತಕ್ಕಂಥ ಒಂದು ಸರ್ಕಲ್ದಲ್ಲಿ ಒಂದು ಅನ್ನದಾಸೋಹ ಇವತ್ತ ಪ್ರಾರಂಭ ಆಗ್ಯದ. ಅದಕ್ಕೆ ಇವತ್ತು ಇಡೀ ದಿನ ಇವತ್ತ ಆ ಜನರಿಗೆ ಎಲ್ಲ ಒಂದು ಒಳ್ಳೆ ಊಟವನ್ನು ಕೊಡ್ತಕ್ಕಂಥದ್ದು ಈ ಒಂದು ರಮೇಶ್ ಹಾಗರಗುಂಡಿ ಅವರ ಫ್ಯಾಮಿಲಿ ವತಿಯಿಂದ ಒಂದು ಅನ್ನದಾಸೋಹ ಒಳ್ಳೆಯ ರೀತಿಯಲ್ಲಿ ಆಗಿರ್ತದ, ನಮಗೆ ಬಹಳ ಖುಷಿ ತಂದಿರ್ತಕ್ಕಂಥದ್ದು ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲ ಯುವಕ ಮಂಡಳಿಗೂ ರಮೇಶ್ ಸರ್ ಕುಟುಂಬಕ್ಕೂ ನನ್ನನ್ನು ಹಾರೈಸಿ ನನ್ನ ಎರಡು ಮತ್ತು ಸ್ನೇಹ ದಿಗಂಬರ ಬೆಳಗಾವಿ ಮಾಜಿ ಜಡ್ಪಿ ಅಧ್ಯಕ್ಷ.